ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜಿ.ಎಂ. ದೇವಗಿರಿ, ಡೀನ್, ಅರಣ್ಯ ಮಹಾವಿದ್ಯಾಲಯ, ಪೊನ್ನಂಪೇಟೆ. ಮಹನೀಯರೇ, ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆ ಕಳೆದ ವರ್ಷ ಸುವರ್ಣ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿದಂಥ ಸಂಸ್ಥೆ. ಇದು ದೇಶದ 5 ಪ್ರತಿಷ್ಠಿತ ಏನು ಅರಣ್ಯ ಮಹಾವಿದ್ಯಾಲಯಗಳಲ್ಲಿ ನಮ್ಮ ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆ ಕೂಡ 5 ಪ್ರತಿಷ್ಠಿತ ಅರಣ್ಯ ಮಹಾವಿದ್ಯಾಲಯಗಳಲ್ಲಿ ಸೇರಿಕೊಂಡಿದೆ. ಈ ಅರಣ್ಯ ಮಹಾವಿದ್ಯಾಲಯವು ದೇಶಾದ್ಯಂತ ಹೆಸರು ಮಾಡಿದಂಥ ಒಂದು ಸಂಸ್ಥೆ. ಇದು ಇತ್ತೀಚೆಗೆ ICAR, Indian Council of Agriculture Research, New Delhi ಮತ್ತು Indian Council of Forestry Research and Education, Dehradun ಸಂಸ್ಥೆ, ಇದು ರಾಷ್ಟ್ರಮಟ್ಟದ ಸಂಸ್ಥೆಗಳಿಂದ ನಮಗೆ A double star accreditation ಈ ಸಂಸ್ಥೆಗೆ ಒದಗಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಸುಮಾರು 26 ವರ್ಷಗಳಿಂದ ಈ ಸಂಸ್ಥೆ ಈ ಒಂದು ಜಿಲ್ಲೆಯಲ್ಲಿ ಕಾರ್ಯವನ್ನು ಶಿಕ್ಷಣ, ಅರಣ್ಯಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣ, ಸಂಶೋಧನೆ ಮತ್ತು ವಿಸ್ತರಣಾ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಆ ಒಂದು ಏನು ಬೆಳ್ಳಿ ಮಹೋತ್ಸವದ ಅಂಗವಾಗಿ ಈ ವರ್ಷ ನಾವು ಯುವಜನೋತ್ಸವ ಅಂತರ್ ಮಹಾವಿದ್ಯಾಲಯ 9ನೇ ಅಂತರ್ ಮಹಾವಿದ್ಯಾಲಯ ಯುವಜನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದೇ ತಿಂಗಳು 18, 19 ಮತ್ತು 20 3 ದಿವಸ ಒಂದು ಸಾಂಸ್ಕೃತಿಕ ಹಬ್ಬ ಈ ಒಂದು ಆವರಣದಲ್ಲಿ ನೆರವೇರಲಿದೆ. ಹಾಗಾಗಿ ಎಲ್ಲ ಸಾರ್ವಜನಿಕರಿಗೂ, ಎಲ್ಲ ರೈತ ಬಾಂಧವರಿಗೂ, ಎಲ್ಲ ಸಂಸ್ಥೆಯ ಪ್ರತಿನಿಧಿಗಳಿಗೂ ಮತ್ತು ಇತರೆ ಲೈನ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳಿಗೂ ನನ್ನ ಹಾರ್ದಿಕ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ನಾನು ತಮ್ಮೆಲ್ಲರಿಗೂ ಈ ಒಂದು ವೇದಿಕೆ ಮುಖಾಂತರ, ವಾಹಿನಿ ಮುಖಾಂತರ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಆನಂದಿಸಿ ಸಾಂಸ್ಕೃತಿಕ ಒಂದು ಆಸ್ವಾದನೆಯನ್ನು ತಾವು ಪಡಿಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆ ತಮಗೆಲ್ಲ ಮೊದಲಿನ ಒಂದು ಇದರಲ್ಲಿ ಹೇಳಿದ ಹಾಗೆ ಈ ಒಂದು ಕಾರ್ಯಕ್ರಮದ ಶೀರ್ಷಿಕೆ ಯುವ ಝೇಂಕಾರ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳು ಕಾರ್ಯಕ್ರಮಕ್ಕೆ ನಾವು ಮಾಡಿಕೊಂಡಿದ್ದೀವಿ. ಕಾಮಗಾರಿಗಳು, ಕೆಲಸಗಳು ಎಲ್ಲ ಆಗ್ತಾ ಇದ್ದವು. ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ಅಥವಾ ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಇದೆಲ್ಲ ಏನು ಸಿದ್ಧತೆಗಳು ಪೂರ್ಣವಾಗಿ ಮುಗಿಯಲಿವೆ. ಹಾಗೆಯೇ ಈ ಒಂದು ಯುವಜನೋತ್ಸವಕ್ಕೆ ಮೊದಲನೇದಾಗಿ ಒಂದು ಸಾಂಸ್ಕೃತಿಕ ಮೆರವಣಿಗೆ ಪೊನ್ನಂಪೇಟೆ ಬಸವೇಶ್ವರ ದೇವಸ್ಥಾನದಿಂದ ಪರಮ ಪೂಜ್ಯ ಪರಹಿತಾನಂದ ಸ್ವಾಮೀಜಿಯವರ ಒಂದು ಆಶೀರ್ವಾದದಲ್ಲಿ ಸಾಂಸ್ಕೃತಿಕ ಮೆರವಣಿಗೆ ಚಾಲನೆಗೊಳ್ಳಲಿದೆ 8:30 ಗಂಟೆಗೆ. ಇದು ಬೇರೆ ಬೇರೆ ಅರಣ್ಯ ಮಹಾವಿದ್ಯಾಲಯ ಅಥವಾ ಬೇರೆ ಬೇರೆ ಮಹಾವಿದ್ಯಾಲಯಗಳಿಂದ ಬಂದಂಥ ವಿದ್ಯಾರ್ಥಿಗಳು ಅವರವರ ಸಾಂಸ್ಕೃತಿಕ ಬಟ್ಟೆ ಧರಿಸಿ ಈ ಮೆರವಣಿಗೆಯಲ್ಲಿ ಸುಮಾರು 400 ಜನ ಮಕ್ಕಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಮೆರವಣಿಗೆಯಲ್ಲಿ ಕೊಡಗು ವಾದ್ಯದೊಂದಿಗೆ ನಮ್ಮ ಕೊಡಗಿನ ಏನು ಕಲ್ಚರಲ್ ಟ್ರೆಡಿಷ್ನಲ್ ಡ್ರೆಸ್ ಇದೆ, ಆ ಡ್ರೆಸ್ಸನ್ನು ಹಾಕ್ಕೊಂಡಂಥ ವಿದ್ಯಾರ್ಥಿಗಳ ಒಂದು ಇದರಲ್ಲಿ ಮೆರವಣಿಗೆಯನ್ನು ನಾವು ಮಾಡಲಿದ್ದೇವೆ. ಅದು ಆ ಬಸವೇಶ್ವರ ದೇವಸ್ಥಾನದಿಂದ ನಮ್ಮ ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆಯವರೆಗೆ ಮೆರವಣಿಗೆ ಸಾಗುತ್ತೆ. ಅದರ ತದನಂತರ ಉದ್ಘಾಟನಾ ಸಮಾರಂಭ. ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಏನು ವಿರಾಜಪೇಟೆ ತಾಲೂಕಿನ ನಮ್ಮ ತಾಲೂಕಿನ ಮಾನ್ಯ ಶಾಸಕರು ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಶ್ರೀ ಎ.ಎಸ್. ಪೊನ್ನಣ್ಣ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಾಗೆಯೇ ಡಾಕ್ಟರ್ ಆರ್.ಸಿ. ಜಗದೀಶ್, ಗೌರವಾನ್ವಿತ ಕುಲಪತಿಗಳು, ನಮ್ಮ ವಿಶ್ವವಿದ್ಯಾಲಯ ಶಿವಮೊಗ್ಗದ ಕುಲಪತಿಗಳಾದಂಥ ಡಾಕ್ಟರ್ ಆರ್.ಸಿ. ಜಗದೀಶ್ ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಹಾಗೆ ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಗಿರಿಜಾ ವೆಂಕಟೇಶ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದರ ಜೊತೆಗೆ ವಿಶ್ವವಿದ್ಯಾಲಯದ ಗೌರವಾನ್ವಿತ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರುಗಳಾದಂಥ ವಿವಿಧ ಸದಸ್ಯರುಗಳು Doctor Anoop Kumar, Shamla Iqbal, Atiq, H. Srinivas, Doddagowda C. Patil, Nagaraj, Sanjay Kumar Singh, Veerabhadrappa Poojary, P.K. Basavaraj ಹಾಗೂ ಡಾಕ್ಟರ್ ಬಿ.ಕೆ. ಕುಮಾರಸ್ವಾಮಿ ಇವರು ವಿಶ್ವವಿದ್ಯಾಲಯದ ಗೌರವಾನ್ವಿತ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರುಗಳು. ಇವರೂ ಕೂಡ ಈ ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿ ಇರಲಿದ್ದಾರೆ. ಹಾಗೆ ನಮ್ಮ ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಅಧಿಕಾರಿ ವರ್ಗ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಲಿದೆ. ಉದ್ಘಾಟನಾ ಸಮಾರಂಭದ ನಂತರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಅದರಲ್ಲಿ ಮುಖ್ಯವಾಗಿ ದೇಶಭಕ್ತಿ ಗೀತೆ, ಲಘು ಸಂಗೀತ, ಸಮೂಹ ಗಾಯನ, ಸ್ಥಳದಲ್ಲೇ ಚಿತ್ರ ಬಿಡಿಸುವಿಕೆ, ವ್ಯಂಗ್ಯಚಿತ್ರ ರಚನೆ, ಏಕಾಂಕ ನಾಟಕ, ಆಶುಭಾಷಣ ಸ್ಪರ್ಧೆ, ಏಕಪಾತ್ರಾಭಿನಯ, ಭಿತ್ತಿಚಿತ್ರದ ರಚನೆ, ಲಘು ಪ್ರಹಸನ ಮತ್ತು ಜಾನಪದ ಸಮೂಹ ನೃತ್ಯ ಹಾಗೂ ತುಣುಕು ಚಿತ್ರ ರಚನೆ, ಮೂಕಪಾತ್ರ, ಹೀಗೆ ಹಲವಾರು ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಬೇರೆ ಬೇರೆ ವಿದ್ಯಾಲಯಗಳಿಂದ, ಮಹಾವಿದ್ಯಾಲಯಗಳಿಂದ ಬಂದಂಥ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ಇದು 3 ದಿವಸದ ಒಂದು ಸಾಂಸ್ಕೃತಿಕ ಹಬ್ಬ. ಹಾಗೆ ನಾನು ಮೊದಲೇ ಹೇಳಿದ ಹಾಗೆ ನಮ್ಮ ದೇಶದಲ್ಲಿ ವಿವಿಧವಾದಂಥ ಭಾಷೆ, ವಿವಿಧವಾದಂಥ ಕಲೆ, ವಿವಿಧವಾದಂಥ ಸಂಸ್ಕೃತಿ ಅನ್ನು ಪ್ರತಿಬಿಂಬಿಸುವಂಥ ಒಂದು ವೇದಿಕೆಯನ್ನು ನಾವು ಈ ಅರಣ್ಯ ಮಹಾವಿದ್ಯಾಲಯದಲ್ಲಿ ಕಲ್ಪಿಸಿದ್ದೇವೆ. ಹಾಗೆಯೇ ಹೇಳುವ ಹಾಗೆ ನಮ್ಮ ಭಾರತ, there is a unity in diversity of culture, art and other things. So ಆ ಒಂದು ಹಿನ್ನೆಲೆಯಲ್ಲಿ 3 ದಿವಸ ಒಂದು ವಿಜೃಂಭಣೆಯಂಥ ಕಾರ್ಯಕ್ರಮ ಜರುಗಲಿದೆ.
ತದನಂತರ ಮೂರನೇ ದಿವಸಕ್ಕೆ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಚ್ ರವಿಕುಮಾರ್, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗೌರವ ವೈದ್ಯಕೀಯ ಸಲಹೆಗಾರರು ಹಾಗೂ ಮಾಜಿ ಸದಸ್ಯರು, ಕರ್ನಾಟಕ ಲೋಕಸೇವಾ ಆಯೋಗ, ಇವರು ಭಾಗವಹಿಸಲಿದ್ದಾರೆ. ಹಾಗೆಯೇ ನಮ್ಮ ಗೌರವಾನ್ವಿತ ಕುಲಪತಿಗಳಾದಂಥ ಡಾಕ್ಟರ್ RC Jagadish ಅವರು ಮುಖ್ಯ ಅತಿಥಿಗಳಾಗಿ ಮತ್ತು ಇದರ ಸಮಾರೋಪ ವರದಿಯನ್ನು ಡಾಕ್ಟರ್ N Shivashankar, dean ವಿದ್ಯಾರ್ಥಿ ಕಲ್ಯಾಣ, ಕೆಳದಿ ಶಿವಪ್ಪ ನಾಯಕ ಕೃಷಿ ತೋಟಗಾರಿಕೆ ವಿಶ್ವವಿದ್ಯಾಲಯದ ಶಿವಮೊಗ್ಗದ ಡೀನ್ರವರು, ಇವರು ಸಮಾರೋಪ ವರದಿಯನ್ನು ಮಂಡಿಸಲಿದ್ದಾರೆ. ಅದ ನಂತರ ಬಹುಮಾನ ವಿತರಣೆ ಮತ್ತು ನಮ್ಮ ಹಾಗೆ ಈ ಕಾರ್ಯಕ್ರಮಕ್ಕೆ ಘನ ಉಪಸ್ಥಿತಿಯಲ್ಲಿ ಅಧಿಕಾರಿ ವರ್ಗ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಆನಂದಿಸಿ ಇದಕ್ಕೆ ತಮ್ಮ ಬೆಂಬಲವನ್ನು ಕೋರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.